ಆತ್ಮೀಯರೇ, ಇಂದು ವಿಷಯ ಮುರಾರ್ಜಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ವಿಡಿಯೋದಲ್ಲಿ ಅರ್ಜಿಯ ಕಡೆಯ ದಿನಾಂಕ, ದ ಬೇಕಾಗುವ ದಾಖಲಾತಿಗಳು, ಪರೀಕ್ಷಾ ದಿನಾಂಕ, ಅರ್ಜಿ ಸಲ್ಲಿಸುವ ಸ್ಥಳ ಮತ್ತು ಆತ್ಮೀಯರೇ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಇಲ್ಲಿ ಉಚಿತ ಸೌಲಭ್ಯಗಳು, ಶಿಕ್ಷಣ ಏನೆಲ್ಲ ದೊರೆಯುತ್ತವೆ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಆತ್ಮೀಯರೇ, ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡುವ ಕನ್ನಡದ ಏಕೈಕ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ ಆಗಿರುತ್ತದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಗುಂಪುಗಳಲ್ಲಿ, ವಾಟ್ಸಪ್ ಗುಂಪುಗಳಲ್ಲಿ, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಆತ್ಮೀಯರೇ, ಅರ್ಜಿಯ ಕಡೆಯ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಹನ್ನೊಂದು ಐವತ್ತೊಂಬತ್ತಕ್ಕೆ, ಅಂದರೆ ರಾತ್ರಿ ಇದು ಕೊನೆಗೊಳ್ಳಲಿದೆ. ಆತ್ಮೀಯರೇ, ಉಚಿತ ಶಿಕ್ಷಣ, ಉಚಿತ ಸೌಲಭ್ಯಗಳು ಯಾವೆಲ್ಲ ದೊರೆಯುತ್ತವೆ? ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ state syllabus English medium co education ಶಾಲೆಯಾಗಿದೆ. ವಸತಿ, ಸಮವಸ್ತ್ರ, ಪಠ್ಯಪುಸ್ತಕ, ಆರೋಗ್ಯಕರ ಊಟ ಮತ್ತು ಉಚಿತ ಶಿಕ್ಷಣ. ಅದ್ಭುತವಾದ ಶಾಲೆ, ರಿಯಲ್ ಎಜುಕೇಷನ್. ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಆತ್ಮೀಯರೇ, ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ನವೋದಯ, ಆರ್ ಎಂ ಎಸ್, ಸೈನಿಕ್, ಮುರಾರ್ಜಿ ಆದರ್ಶ ಶಾಲೆಗಳಿಗಾಗಿ. ನಿಮಗೆ ವಸತಿ ಬೇಕೇ, ಆನ್ಲೈನ್ ಬೇಕೇ, ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಆತ್ಮೀಯರೇ, ಜನವರಿ ಒಂದರಿಂದ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮುರಾರ್ಜಿ ಶಾಲೆಗಾಗಿ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ವಿಶೇಷವಾದಂಥ ಕೋರ್ಸನ್ನು ಲಾಂಚ್ ಮಾಡುತ್ತಿದ್ದೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಆತ್ಮೀಯರೇ, ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು: ವಿದ್ಯಾರ್ಥಿಯ ಸ್ಟ್ಯಾಟ್ಸ್ ಸಂಖ್ಯೆ, ಇದು ಶಾಲೆಯಿಂದ ಪಡೆದುಕೊಳ್ಳಬೇಕು. ಇಚ್ಚಿಚ್ಚಿನ ಭಾವಚಿತ್ರ ಎರಡು. S C, S T, O B C ವರ್ಗಕ್ಕೆ ಸೇರಿದರೆ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬೇಕು. ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಮತ್ತು ವಿಶೇಷ ವರ್ಗಕ್ಕೆ ಸೇರಿದರೆ ಅದರ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳಬೇಕು. ಆತ್ಮೀಯರೇ, ಪರೀಕ್ಷಾ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದರವರೆಗೆ. ಆತ್ಮೀಯರೇ, ಅರ್ಜಿ ಸಲ್ಲಿಸುವ ಸ್ಥಳ ಹತ್ತಿರದ ಯಾವುದಾದರೂ ಒಂದು ಕರ್ನಾಟಕ ವಸತಿ ಶಿಕ್ಷಣ ಸಂಘಗಳ ವ್ಯಾಪ್ತಿಯಲ್ಲಿ ಬರುವ ವಸತಿ ಶಾಲೆ ಅಥವಾ ಕಾಲೇಜುಗಳಲ್ಲಿ ಸಂಪರ್ಕಿಸಿ ಅಲ್ಲಿ ಸಲ್ಲಿಸಬೇಕಾಗುತ್ತದೆ. ಆತ್ಮೀಯರೇ, ಅಳಿಕೆ ಶಾಲೆಗಾಗಿ ವಿಶೇಷವಾದಂಥ ಕಾರ್ಯಾಗಾರ ಇದು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ. ಐದನೇ ತರಗತಿ, ಏಳನೇ ತರಗತಿ, only for boys, only for English medium. April ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಈ ಕಾರ್ಯಾಗಾರ ಪ್ರಾರಂಭವಾಗುತ್ತದೆ. ಹದಿನೈದು ದಿನಗಳ ಕಾರ್ಯಾಗಾರ. ಇದು ವಸತಿ ಸಹಿತ ಕಾರ್ಯಾಗಾರವಾಗಿರುತ್ತದೆ. ನಿಮಗೆ ಇಲ್ಲಿ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಧನ್ಯವಾದಗಳು.